ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ಬಾ ಬಾ ಬಾ. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆದರೂ ಇವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ. ಬಾ ಬಾ.
ತಾತ ತಾತ.
ಏನಪ್ಪ ಮೊಮ್ಮಗನ, ಏನಾತ ಇಷ್ಟು ದೊಡ್ಡ ಎದ್ದು ಬಿಟ್ಟಿ?
ತಾತ, ಏನ್ ಮಾಡಾಕತ್ತಿ ತಾತ? ಗಿಡಕ್ಕೆ ನೀರ್ ಹಾಕಾಕತ್ತೇನ?
ಲೇ, ಇದು ಗಿಡ ಅಲ್ಲಲೇ, ಇದು ಹೌದೇ.
ಹ್ಞೂ ತಾತ, ಅದನ್ನ ಕೇಳಾಕತ್ತೀನಿ. ಗಿಡಕ್ಕರ ನೀರ್ ಹಾಕ್ಯಾರ ಗಿಡಾರ ಬೆಳಿತಾವಿಲ್ಲ, ಇಲ್ಯಾಕೆ ಸೈಡ್ ಯಾಕೆ ಚಲಾಕತ್ತಿ? ಹಾಂ, ಅದು ಇದ್ರೊಳಗ ಹೌದೇದೊಳಗ.
ನೋಡಿ ಚಿಂಟು, ಈಗ ಬ್ಯಾಸ್ಗಿ ಭಾಳ ಐತಲ್ಲ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹೊರಗೆಲ್ಲ ನೀರು ಸಿಗೋದಿಲ್ಲ. ಏನು ನದಿ ಗಿದಿ ಎಲ್ಲ ಬತ್ತಿ ಬಿಟ್ಟಿರ್ತಾವೆ, ಸಣ್ಣ ಸಣ್ಣ ಹೊಂಡ ಬತ್ತಿರ್ತಾವೆ. ಹಿಂಗಾಗಿ ಸ್ವಲ್ಪ ಮನೆ ಮುಂದೆ ಎಲ್ಲರೂ ನೀರು ಹಾಕಿ ಒಂದು ಹೌದೆದಾಗ ನೀರು ಹಾಕಿಟ್ರೆ ಪಕ್ಷಿ ಗಿಕ್ಷಿ ಆಮ್ಯಾಗ ಪ್ರಾಣಿ ಎಲ್ಲ ಬಂದು ಕುಡಿತಾವು.
ಹಾಂ ತಾತ, ಹೌದಾ? ನೀರ್ ಹಾಕಿರ್ ಬಂದು ಕುಡಿತಾವ? ಮತ್ ನಮ್ಮ ಮನೆ ಮುಂದೆ ಯಾವಾಗ್ಲೂ ಬರುದೇ ಇಲ್ಲ.
ಬರ್ತಾವಲೇ, ನೀ ನೋಡಿಲ್ಲ. ಹಾಂ, ಅವಕ್ಕೆ ನೀರಡಿಕೆ ಆದ್ರೆ ಬರ್ತಾವೆ, ಪಕ್ಷಿ ಇಲ್ಲೇ ಬಂದಿರ್ತಾವು. ನೀರಡಿಕೆ ಆದ್ರೆ ಬಂದು ಕುಡ್ದು ಹೊಕ್ಕಾವು. ಆಮ್ಯಾಗ ಮನುಷ್ಯರು ಇಲ್ಲಿ ಭಾಳ ಅಡ್ಡಾಡಕತ್ರ ಅವು ಬರೋದಿಲ್ಲ, ಹೆದರ್ತಾವು.
ಓಹೋ, ಹೌದನ ತಾತ? ತಾತ ತಾತ, ಮತ್ತಿಲ್ಲಿ ಇವ ಅದಾವಲ್ಲ, ನದಿಗಿದೆ ಅದಾವಲ್ಲ, ಮತ್ತ ಅಲ್ಲಿ ಹೋಗಿ ಕುಡಿದಿಲ್ಲ ನಾವು?
ಇಲ್ಲಲೇ ತಮ್ಮ, ಬಿಸಿಲಿನ ಕಡತಕ್ಕೆ ಎಲ್ಲ ಸಣ್ಣ ಸಣ್ಣ ನದಿ ಹೊಂಡ ಎಲ್ಲ ಬತ್ತಿ ಬಿಟ್ಟಾವು. ಹಿಂಗಾಗಿ ನಾನು ಮೊನ್ನೆ ಹೋದಾಗ ನೋಡಿನೇ ಒಂದೆರಡು ಇವು ಸತ್ತಿದ್ವಪ್ಪ, ಪ್ರಾಣಿ ಪಕ್ಷಿಗಳು ಸಾಯಕತ್ತಿದ್ವ. ಹಿಂಗಾಗಿ ಅದಕ್ಕೆ ಮನೆ ಮುಂದೆ ಸ್ವಲ್ಪ ನೀರು ಹಾಕಿರ ಬಂದು ಬಂದು ಕುಡ್ದು ಹೊಕ್ಕಾವು.
ಹೌದಾ ತಾತ? ಹ್ಮ್ ಹ್ಮ್.
ಲೇ, ನೀ ದಿವಸ ಇದೊಂದು ಕೆಲಸ ಮಾಡಲಿ, ದಿವಸ ಎಷ್ಟು ಒಂದೊಂದು ಕೊಡ ಹಾಕ್ಬಿಡು. ಇಲ್ಲೊಂದು ಇದನ್ನು ಹೌದ ಇಡು, ಅಲ್ಲೊಂದು ಹೌದ ಇಡ್ತೀನಿ, ಇದು ಮುಗ್ಯಾನ ಅಲ್ಲಿ ಹಾಕು.
ನಾನಾ ತಾತ? ಹ್ಞೂ ತಾತ, ಹಾಕ್ತೀನಿ.
ನೋಡುವ, ನೀ ಹಾಕಿದೆ ಅಂದ್ರೆ ಪಕ್ಷಿ ಗಿಕ್ಷಿ ಎಲ್ಲ ಇಲ್ಲೇ ಬರ್ತಾವು, ಇಲ್ಲೇ ನೋಡ್ಬೋದು ನೋಡಿ ನೀ ಪಕ್ಷಿ ಎಲ್ಲ. ನಾವು ಸಣ್ಣರಿದ್ದಾಗ ಭಾಳ ಬರ್ತಿದ್ವು ಇಲ್ಲಿ ನಮ್ಮ ಮನೆ ಮುಂದೆ ಪಕ್ಷಿಗಳು. ಈಗೆಲ್ಲ ಮೊಬೈಲ್ ಗಿಬೈಲ್ ಬಂದು ನೆಟ್ವರ್ಕಿಗೆಲ್ಲ ಸಾಯಕತ್ತಾವ. ಹಾಂ, ಈಗ ನೋಡಿ ಮತ್ತೆ ನೀವು ನೀರು ಹಾಕಲಿಲ್ಲ ಅಂದ್ರೆ, ಸ್ವಲ್ಪ ಇದನ್ನು ಮಾಡಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆಲ್ಲ ಫೋಟೋದಾಗ ತೋರಿಸ್ಬೇಕಾಗತ್ತೆ ನೋಡು ಪ್ರಾಣಿ ಪಕ್ಷಿಗಳನ್ನೆಲ್ಲ.
ತಾತ ತಾತ, ಹಂಗ ತಾತ? ಪಕ್ಷಿ ಸಾಯಕತ್ತಾವ ತಾತ?
ಹ್ಞೂ ಲೇ, ಸಾಯಕತ್ತಾವ ಮತ್ತೆ ಇನ್ನೇನು ಈ ನಮ್ಮನೆ ಬಿಸಿಲು, ಆಮ್ಯಾಗ ಮೊಬೈಲ್ ಒಂದು ಜಾಸ್ತಿ ಆದಲ್ಲ ನೆಟ್ವರ್ಕ್ ಸಂಬಂಧ. ಹಾಂ, ಟವರ್ ಜಗ್ಗುತ್ತದ, ಅದು ನೆಟ್ವರ್ಕ್ ಸಂಬಂಧ ಅದಕ್ಕೆ ತೊಂದರೆ ಆಗಿ ಪ್ರಾಣಿ ಪಕ್ಷಿ ಸಾಯಕತ್ತಾವ. ಪಕ್ಷಿ ಅಂತೂ ಭಾಳ ಸಾಯಕತ್ತಾವ. ಅದಕ್ಕೆ ನಾವು ಇದ್ದಾಗಿತ್ತು ಭಾಳ ಇದ್ದು, ಈಗ ಏನೂ ಇಲ್ಲ ನೋಡಿ, ಎಲ್ಲ ಖಾಲಿ. ಹಾಂ, ಅಲ್ಪ ಸ್ವಲ್ಪ ಗುಬ್ಬಿಗಳು ಅದಾವು, ಅವ ಬಂದು ನೀರು ಕುಡಿತಾವ. ಅವನ್ನ ಜೋಪಾನ ಮಾಡಿದ್ರೆ ನೀವು ನೋಡಕ್ಕೆ ಸಿಗ್ತೈತಿ ಮುಂದೆ ಮಕ್ಕಳ. ಅವಕ್ಕೇನಾದ್ರು ಜೋಪಾನ ಮಾಡಲಿಲ್ಲ ಅಂದ್ರೆ ನಡಿ ಹೋಗ್ಬಿಡ್ತಾವು. ನೀವು ಇನ್ನೂ ಪುಟ್ಟದಾಗ ನೋಡ್ಕೊಂಡು ಕುಂದರಿ.
ಹಾಂ ತಾತ, ತಾತ, ಇಲ್ಲ ತಾತ, ನಾ ಮುಂಜಾನೆ ಡೈಲಿ ಹಾಕ್ತೀನಿ ನೋಡ್ ತಾತನ.
ಹ್ಞೂ, ಅಷ್ಟು ಮಾಡು. ದಿವಸ ಮುಂಜಾನೆ ಎದ್ದು ಒಂದೊಂದು ಕೊಡ ಹಾಕಿ, ನೀ ಸಣ್ಣ ಕೊಡ ಬಿಂದಿಗೆ ಐತಿಲ್ಲ ನಿಂದ, ಅದ್ರ ತಗೊಂಡು ಇದ್ರಕ್ಕೆಲ್ಲ ನೀರು ತುಂಬಿಸ್ ಮಗನ.
ಹ್ಞೂ ತಾತ, ಹಾಕ್ತೀನಿ ತಾತ.
ಹ್ಞೂ, ಆಯ್ತು, ನಡೀರಿ.